ಆಕಾಶದ ಮೇಲೆ ನಿರಂತರ ಸ್ಥಾನದಲ್ಲಿ ಲೋಕವನ್ನು ಹೊದ್ದದ ಶಿವನಿಲಯವು ಏಕಾಂತವಾಸದೊಳಗೆ ಕೇಶ್ವರನ ಪೂಜೆ ಓಂಕಾರ ಮಂತ್ರದಲ್ಲಿ ಗೌಪ್ಯ ಗೌಪ್ಯಂ ಗೌಪ್ಯ ಗೌಪ್ಯಂ. ಶ್ರೀ ಗುರು ಬಸವಲಿಂಗ ರೂಪಾಯ ನಮಃ ಶಿವಾಯ. ಶ್ರೀ ಬಸವ ವಾಹಿನಿಯ ಎಲ್ಲ ಕೇಳುಗರಿಗೆ ಶರಣು ಶರಣಾರ್ಥಿಗಳು. ಆರೋಗ್ಯ ಆಧ್ಯಾತ್ಮ ಮಾಲಿಕೆ ಅಡಿಯಲ್ಲಿ ಕಳೆದ ಸಂಚಿಕೆಗಳಲ್ಲಿ ಹಲವಾರು ಸಂಗತಿಗಳನ್ನು ತಿಳಿದುಕೊಂಡಿದ್ದೇವೆ. ಇವತ್ತು ವಿಶೇಷವಾಗಿ ನಮ್ಮ ಅಂಗೈನಲ್ಲೇ ಆರೋಗ್ಯ ಈ ಕುರಿತಂತೆ ಒಂದಿಷ್ಟು ಹೆಚ್ಚಿನ ಮಾಹಿತಿಯನ್ನು ಮಾಡ್ಕೊಳ್ಳೋಣ. ಏನು ಇವತ್ತಿನ ಚರ್ಚೆಯ ವಿಷಯ ಅಂತಂದರೆ, ನಾನು ಸಾಮಾನ್ಯವಾಗಿ ಜೀವನ ಶೈಲಿ ಬದಲಾವಣೆಯಿಂದಲೇ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬಹುದು ಅನ್ನೋ ರೀತಿಯಲ್ಲಿ ಒಂದು ಚಿಕಿತ್ಸಾಲಯವನ್ನೇ ಮಾಡ್ಕೊಂಡಿದ್ದೇನೆ. ಗೋಕಾಕದಲ್ಲಿ ಯೋಗಮಯ ಜೀವನ ಪರಿಸರ ಅನ್ನೋ ಶೀರ್ಷಿಕೆ ಕೆಳಗೆ ಜೀವನ ಶೈಲಿ ಬದಲಾವಣೆಯಿಂದಲೇ ಸುಮಾರು 80% ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬಹುದು. ಇನ್ನು 20%ನಲ್ಲಿ 10% ನಿಮ್ಮ ಯೋಗ ಧ್ಯಾನ, ಇನ್ನು 10% ಔಷಧಿಗಳು ಅಂತ. ಔಷಧಿ ಕೆಲಸ 10 ಪೈಸೆ ಮಾತ್ರ. ನೀವು ಅಲೋಪತಿನ ಬಳಸಿ, ಆಯುರ್ವೇದ ಬಳಸಿ, ಹೋಮಿಯೋಪತಿ ಬಳಸಿ, ನನ್ನ ಹತ್ರನೇ ಔಷಧಿ ತಗೊಳ್ಳಿ, ಔಷಧಿ ಕೆಲಸ 100ಕ್ಕೆ 10ರಷ್ಟು ಮಾತ್ರ. ಮಿಕ್ಕಂತೆ ಬಹುತಾಂಶ ನಿಮ್ಮ ಕೈಯಲ್ಲಿದೆ. ಇದನ್ನು ಹೇಳೋ ಉದ್ದೇಶದಿಂದ ನಾನು ಆರೋಗ್ಯ ಸೂತ್ರ ಮಾಲಿಕೆಯಲ್ಲಿ ಒಂದಿಷ್ಟು ಸಾಹಿತ್ಯ ಕೂಡ ನನ್ನ ಹತ್ರ ಇದೆ. ಇದು ಆರೋಗ್ಯ ಪ್ರಭೆ, ಹಾಗೆಯೇ ಆರೋಗ್ಯ ಸೂತ್ರ, ಹೀಗೆ ಕೆಲವು ಪುಸ್ತಕಗಳಲ್ಲಿ ನಾನು ಮಾಹಿತಿಯನ್ನು ಕೊಡ್ತೇನೆ. ಆರೋಗ್ಯ ಸೂತ್ರದಲ್ಲಿ ಆರೋಗ್ಯ ನಿಯಮದಿಂದಲೇ ನಿಮ್ಮ ಸಮಸ್ಯೆ ಪರಿಹಾರ ಮಾಡ್ಕೊಳ್ಬಹುದು ಅಂತ ಇದರಲ್ಲಿ ಸುಮಾರು ಸಮಸ್ಯೆಗಳು ಅಂದರೆ ಸಂದುಕೀಲು ನೋವುಗಳಿರ್ಬಹುದು, ಅರ್ಧಾಂಗವಾಯು, ಹೆಣ್ಣು ಮಕ್ಕಳ ಸಮಸ್ಯೆಗಳು, ಹಾಗೆಯೇ ಮಕ್ಕಳ ಪೌಷ್ಟಿಕತೆಯ ಸಮಸ್ಯೆಗಳು, ಮತ್ತು ಪಿತ್ತ, ಕಫ, ಗ್ಯಾಸ್ಟ್ರಿಕ್, ಹಾಗೆಯೇ ಬೊಜ್ಜು, ಮಧುಮೇಹ, BP, ಅಸ್ತಮ, ಚರ್ಮ ಕಾಯಿಲೆಗಳು, ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮದ ಸಂಬಂಧಿ ಸಮಸ್ಯೆಗಳು, ಇವನ್ನೆಲ್ಲ ಮನೆಯಲ್ಲೇ ಸಿಕ್ಕುವಂತಹ ಸಾಮಗ್ರಿಗಳಿಂದ ಮತ್ತು ಪಂಚಮಹಾಭೂತಗಳಿಂದ, ಆಕಾಶ, ವಾಯು, ಸೂರ್ಯನ ಬಿಸಿಲು, ನೀರು, ಮಣ್ಣು, ಇವುಗಳಿಂದ ಹೇಗೆ ಚಿಕಿತ್ಸೆ ಪಡ್ಕೊಳ್ಬೇಕು ಅನ್ನುವಂತಹ ಮಾಹಿತಿ ನಿಮಗೆ ಈ ಚಿಕ್ಕ ಪುಟಾಣಿ ಪುಸ್ತಕದಲ್ಲಿ ಸಿಕ್ಕತ್ತೆ. ಅದ್ರ ಜೊತೆ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಾವು ವೈದ್ಯರ ಹತ್ರ ಹೋಗ್ಬಿಟ್ಟು ಔಷಧಿ ತಕೊಂಡಾಗಲೂ ಕೂಡ ವಾಸಿ ಆಗದೆ ಇರುವಂತಹ ಹಲವಾರು ಕಾಯಿಲೆಗಳಿರುತ್ತೆ. ಹಾಗೆಯೇ ಔಷಧಿ ತಗೊಂಡಾಗ ಒಂದು ರೋಗ ವಾಸಿ ಆಗುತ್ತೆ, ಮತ್ತು ಯಾವುದೋ ಒಂದು ದೊಡ್ಡ ರೋಗ ಸೇರ್ಕೊಂಡಿರುತ್ತೆ ಅಥವಾ ಸೈಡ್ ಇಫೆಕ್ಟ್ ಆಗುತ್ತೆ, ಇಲ್ಲ ಔಷಧಿ ಕೆಲಸನೇ ಮಾಡಲ್ಲ. ಇಂಥ ಎಲ್ಲ ಸಮಸ್ಯೆಗಳು ಇವತ್ತು ಹೆಚ್ಚು ಹೆಚ್ಚು ಕಾಡ್ತಾ ಇದ್ದಾವೆ. ಅದರಿಂದ ಸರ್ಜರಿಗೆ ಹೋಗ್ತೀವಿ, ಸರ್ಜರಿ ಕೂಡ ಯಶಸ್ವಿ ಆಗಲ್ಲ. ಹೀಗೆ ಯಾಕಾಗುತ್ತೆ? ಅದನ್ನು ಕರ್ಮ ಹಾಗೆ ಅಂತ ಹೇಳೋದನ್ನು ನಾವು ಕೇಳಿಸ್ಕೊತೀವಿ. ಆದರೆ ಅದರ ಒಳಗುಟ್ಟೇನು, ಆ ಕರ್ಮ ಅನ್ನೋದು ಏನು ಅಂತ ಸ್ವಲ್ಪ ಅದ್ರ ಮೇಲೆ ಬೆಳಕು ಚೆಲ್ಲೋಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ನಾನು ಅಂತ ಏನು ಒಂದು ಅಹಮಿಕೆಯನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ, ಸಂಬಂಧಗಳನ್ನ ನಿರ್ವಹಣೆ ಮಾಡ್ತೀವಲ್ಲ, ಈ ಎಲ್ಲ ವ್ಯವಹಾರಗಳಲ್ಲಿ ನಾನು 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 ಅನ್ನೋದೇ ಕೊಂಡಿಯಾಗಿರುತ್ತೆ. ಇನ್ನು ಪ್ರಪಂಚಿಕರಿಗಷ್ಟೇ ಕರ್ಮ ಇರುತ್ತಾ, ಪಾರಮಾರ್ಥ ಜೀವಿಗಳಿಗೆ, ಆಧ್ಯಾತ್ಮ ಜೀವಿಗಳಿಗೆ ಕರ್ಮ ಇರಲ್ವಾ ಅಂತ ಕೇಳಿದರೆ ನಿಶ್ಚಿತವಾಗಿಯೂ ಇಬ್ಬರಿಗೂ ಇರುತ್ತೆ. ಪಾರಮಾರ್ಥಿಗೆ ನಾನು ಹುಟ್ತೀನಿ, ನಾನು ಸಾಯ್ತೀನಿ, ಈ ನಡುವೆ ಏನೆಲ್ಲ ಬರುತ್ತೋ ಆ ನಾನುವಿನ ಸುತ್ತ ಸುತ್ತಿರುತ್ತಲ್ಲ ಅದೆಲ್ಲವೂ ಕರ್ಮ ಅಂತಲೇ ಹೇಳಲ್ಪಡುತ್ತೆ. ಇನ್ನು ಆಧ್ಯಾತ್ಮ ಜೀವಿಗೆ ನಾನು ಸಾಯಬಾರ್ದು, ನಾನು ಹುಟ್ಟೋದಿಲ್ಲ ಅಂದ್ಕೊಂಡೇನು ಹೋಗ್ತಿರ್ತಾನಲ್ಲ, ಅಲ್ಲೂ ಆ ನಾನು ಅಂತ ಇದೆ ನೋಡಿ, ಆ ನಾನುವಿನ ಸುತ್ತ ಸುತ್ತುತ್ತಾ ಇರೋದು ಏನೆಲ್ಲ ಇದೆಯೋ ಅದು ಎಲ್ಲವೂ ಕರ್ಮ ಕಾರಣವೇ ಆಗಿರುತ್ತೆ ಅಂತ. ನಾನು ಅನ್ನೋದೇ ಕರ್ಮದ ಒಟ್ಟು ಬೀಜ ಆಗಿರುತ್ತೆ. ಈ ನಾನು ಅನ್ನುವಿಕೆ ತಾಯಿ ಹೊಟ್ಟೆನಲ್ಲಿ ಮಗು ನಾನಿದ್ದೀನಿ ಅನ್ನೋದಕ್ಕೆ ಆ ಕರುಳು ಬಳ್ಳಿಯಿಂದ ಆ ತಾಯಿಯ ಜೊತೆಗೆ ಮಗುವಿನ ಸಂಬಂಧ ಇರುತ್ತೆ ನೋಡಿ, ಅಲ್ಲಿಂದ ನಾನು ಅನ್ನುವುದರ ಒಂದು ಅಸ್ಮಿತೆ ಅಲ್ಲಿಂದ ಶುರುವಾಗುತ್ತೆ ಮಗುವಿನದ್ದು. ಆಮೇಲೆ ಮಗು ಹುಟ್ಟಿದ ಮೇಲೆ ಅದು ಸ್ವತಂತ್ರವಾಗಿ ಉಸಿರಾಡ್ಸೋಕ್ಕೆ ಶುರು ಮಾಡುತ್ತೆ. ಆದರೂ ಕೂಡ ನಮ್ಮ ನಾಭಿ ಕೇಂದ್ರದಿಂದ ಆ ನಾನು ಅನ್ನುವುದು ವಿಶ್ವ ವ್ಯಾಪಾರಗಳ ಜೊತೆಗೆ ಹೊಂದ್ಕೊಂಡು ಕೆಲಸ ಮಾಡ್ತಾ ಇರುತ್ತೆ. ತಾಯಿ ಹೊಟ್ಟೆನಲ್ಲಿ ತಾಯಿ ಹೊಟ್ಟೆಯ ಜೊತೆಗೆ ಆ ಗರ್ಭಾಶಯದ ವ್ಯವಸ್ಥೆಯ ಜೊತೆಗೆ ಆ ಕರಳು ಬಳ್ಳಿ ಹೇಗೆ ಸಂಬಂಧಿಸಿ ಕೊಟ್ಟಿರುತ್ತೋ ಮತ್ತು ಬದುಕಿಸಿ ಅದು ಬೆಳೆಯೋ ಹಾಗೆ ಮಾಡಿರುತ್ತೋ ಹಾಗೆ ನಾವು ಹುಟ್ಟಿದ ಮೇಲೆ ಬದುಕಿ ಬಾಳೋದಕ್ಕೆ ನಮಗೊಂದು ಅಸ್ಮಿತೆಯ ಕೊಂಡಿ ಈ ಸಮಷ್ಟಿ ಜಗತ್ತಿನ ಜೊತೆಗೆ ಹೊಂದ್ಕೊಂಡಿರುತ್ತೆ. ಹಾಗೆ ವ್ಯಷ್ಟಿ ವ್ಯವಹಾರಗಳು ನಡೀತಾ ಇರುತ್ತೆ. ವ್ಯಷ್ಟಿ ವ್ಯವಹಾರಗಳಿರಲಿ, ಸಮಷ್ಟಿಯ ಸಂಬಂಧಗಳಿರಲಿ, ಈ ನಾನು ಅನ್ನುವಂತಹ ಕೊಂಡಿ ಅದು ನಮ್ಮ ನಾಭಿಕೇಂದ್ರದಿಂದಲೇ ಸಂಬಂಧಿಸಿರತ್ತೆ ಅಂತ. ಅಲ್ಲಿ ತಾಯಿ ಹೊಟ್ಟೆನಲ್ಲಿ ನಮಗೆ ಕಣ್ಣಿಗೆ ಕಾಣತ್ತೆ ಕರಳು ಬಳ್ಳಿ, ಅದನ್ನ ಕತ್ತರಿಸಲಾಗತ್ತೆ. ಆದರೆ ಇಲ್ಲಿ ಕಣ್ಣಿಗೆ ಕಾಣದಂತೆ ಅದು ಕೆಲಸ ಮಾಡ್ತಿರತ್ತೆ. ಇದು ನಮ್ಮ ಭಾವನಾ ಪ್ರಪಂಚವನ್ನ, ನಮ್ಮ ಸುತ್ತಲೂ ಒಂದು ಭಾವನಾ ಪ್ರಪಂಚವನ್ನ ಸುತ್ತುವರಿಯೋ ಹಾಗೆ ಮಾಡಿರುತ್ತೆ. ಈ ಭಾವನಾ ಪ್ರಪಂಚದ ಬಗ್ಗೆ ನಾವು ತಿಳ್ಕೊಳ್ಬೇಕು. ಅದು ಅಸ್ಮಿತೆಗೆ ಸಂಬಂಧಿಸಿದ್ದು. ನಾನು ಅಥವಾ ನನ್ನ ಕರ್ಮ, ನಾನು ಅನ್ನೋದೇನೆ ಕರ್ಮ, ಆ ಕರ್ಮದ ವಿಸ್ತಾರ, ಅದ್ರ ಜೊತೆ ಜೊತೆಗೆ ಈ ಭಾವನಾ ಪ್ರಪಂಚ ಕೂಡ ವಿಸ್ತಾರ ಆಗ್ತಾ ಇರತ್ತೆ ಅಂತ. ಭಾವನಾ ಪ್ರಪಂಚ ಅಂತಂದ್ರೆ ಹೊರಗಡೆ ಏನು ಪ್ರಪಂಚ ಇದೆ ನೋಡಿ, ಒಂದೇ ನೀರು, ಒಂದೇ ಗಾಳಿ, ಒಂದೇ ಬೆಳಕು, ಒಂದೇ ನೀರು, ನೆಲ ಎಲ್ಲ, ಇದು ಒಂದು ಎಲ್ಲರಿಗೂ ಸಮಾನವಾದಂತಹ ಪ್ರಪಂಚ. ಆದರೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ರೀತಿಯಲ್ಲಿ ಅನುಭವಕ್ಕೆ ಬರುತ್ತೆ ನೋಡಿ ಈ ಪ್ರಪಂಚ. ನನಗೆ ಬರೋ ಅನುಭವ ನಿಮಗೆ ಬರಲ್ಲ, ನಿಮಗೆ ಬರೋ ಅನುಭವ ಇನ್ನೊಬ್ಬರಿಗೆ ಬರಲ್ಲ. ಇದು ಯಾಕೆ ಹೀಗಾಗತ್ತೆ ಅಂತ ಕೇಳಿದರೆ, ನಮ್ಮ ಸುತ್ತಮುತ್ತಲೂ ನಾವೇ ನಿರ್ಮಾಣ ಮಾಡಿಕೊಂಡಿರುವ ಭಾವನಾ ಪ್ರಪಂಚ ಅದು ಇದಕ್ಕೆ ಕಾರಣ ಆಗಿರುತ್ತೆ ಅಂತ. ಅಂದರೆ ನನ್ನ ಅನುಭವಕ್ಕೆ ನನ್ನ ಭಾವನಾ ಪ್ರಪಂಚ ಕಾರಣ, ನಿಮ್ಮ ಅನುಭವಕ್ಕೆ ನಿಮ್ಮ ಭಾವನಾ ಪ್ರಪಂಚ ಕಾರಣ. ಅದಕ್ಕೆ ನನ್ನ ಭಾವನಾ ಪ್ರಪಂಚದಂತೆ ನನಗೆ ಅನುಭವ ಬರುತ್ತೆ, ನಿಮ್ಮ ಭಾವನಾ ಪ್ರಪಂಚದಂತೆ ನಿಮಗೆ ಅನುಭವ ಬರ್ತಿರತ್ತೆ ಅಂತ. ಹಾಗಾದರೆ ನಾನು ಸುಖವನ್ನು ಅನುಭವಿಸ್ತೇನೆ, ಇಲ್ಲ ದುಃಖವನ್ನು ಅನುಭವಿಸ್ತೇನೆ, ಬೇಸರವನ್ನು ಅನುಭವಿಸ್ತೇನೆ, ಇಲ್ಲ ಉತ್ಸಾಹದಿಂದ ನಾನು ಮುಂದುವರಿಯೋ ಹಾಗೆ ನನ್ನ ಭಾವನಾ ಪ್ರಪಂಚವೇ ನನಗೆ ಪುಷ್ಟಿಯನ್ನು ಕೊಡ್ತಿರತ್ತೆ. ಈ ಭಾವನಾ ಪ್ರಪಂಚವನ್ನು ನಾನು ನನ್ನ ಕೈಯಲ್ಲಿ ಇಟ್ಕೊಂಡಿರ್ಬೇಕು. ಈ ನಾನು ಅನ್ನೋದನ್ನು ಇನ್ನೊಬ್ರ ಕೈಗೆ ಕೊಡಬಾರ್ದು ಅಂತ. ನಾನು ಏನು ಅನ್ನೋದನ್ನು ಯಾರೋ ಏನು ಹೇಳ್ತಾರೆ ಅಂದದ್ದನ್ನು ನಾನು ಆರೋಪಿಸ್ಕೊಂಡು ಅದು ಹಾಗೆ ಅಂತ ನಾನು ಅಂದ್ಕೊಂಡು ಬಿಟ್ಟರೆ ಆವಾಗ ಆ ಸಂತುಲನ ಏನಾಗತ್ತೆ ಅಂತಂದರೆ ಅಲ್ಗಾಡತ್ತೆ. ನಾನು ಏನು, ನಾನು ಹೇಗೆ, ಎಂತ, ಇದೆಲ್ಲ ನಾನೇ ನಿರ್ಣಯಿಸಬೇಕು. ಅವರು ಹಾಗೆ ಹೇಳಿದರು ಅಂತ ಹಾಗೆ ಅಂದ್ಕೊಳ್ಳೋದು, ಇವರು ಹೀಗೆ ಹೇಳಿದರು ಅಂತ ಹೀಗೆ ಅಂತ ಅಂದ್ಕೊಳ್ಳೋದು, ನನ್ನ ಬಗ್ಗೆ ನಾನು ಏನು ಅಂತ ವಿಚಾರ ಮಾಡೋದಕ್ಕೆ ಸ್ವಲ್ಪನೂ ಸಮಯನೇ ಕೊಡೋದಿಲ್ಲ ಬದುಕಲ್ಲಿ. ಹಾಗೆ ಇರುತ್ತಲ್ಲ, ಅದಕ್ಕೆ ಪರಿಸ್ಥಿತಿಯ ಪ್ರವಾಹದ ಜೊತೆಗೆ ಕೊಚ್ಕೊಂಡು ಹೋಗ್ತಾ ಇರುವಂತಹ ಬದುಕು ಪಾರತಂತ್ರ ಬದುಕು ಅಂತ ಹೇಳ್ತೀವಿ. ಅಲ್ಲಿ ಮನುಷ್ಯ ಭಾವನಾತ್ಮಕವಾಗಿ ಘಾಸಿ ಆಗ್ತಿರ್ತಾನೆ, ಅವನಿಗೆ ಪೆಟ್ಟಾಗ್ತಿರತ್ತೆ, ಒಂದೇ ಸಮನೆ ಆ ಭಾವನಾ ಪ್ರಪಂಚಕ್ಕೆ ಪೆಟ್ಟಾಗ್ತಿರತ್ತೆ. ಇದನ್ನ ಇಗೋ ಕ್ಲಾಶ್ ಅಂತ ಹೇಳೋದು.
ಅದು ಇದ್ದೇ ಇರತ್ತೆ. ಓ, ನಿನಗೆ ಈಗೋ ಇರಲೇಬಾರ್ದು, ಹಾಗಿಲ್ಲ. ಅದು ನಾನು ಬದುಕಿದ್ದೀನಿ, ಈ ಶರೀರ ಕಾಣಿಸ್ತಾ ಇದೆ ಅಂತಂದರೆ ಅಲ್ಲಿ ಅಹಂ ಇರೋದ್ರಿಂದಲೇ ಈ ರೂಪ ಕಾಣಿಸ್ತಾ ಇದೆ. ಆಮೇಲೆ ಈ ಅಹಂ ಇರೋದ್ರಿಂದಲೇ ನನಗೆ ಜಗತ್ತು ಕಾಣಿಸ್ತಾ ಇದೆ, ಮತ್ತು ಜನರಿಗೆ ನನ್ನ ಈ ಶರೀರ ಕಾಣಿಸ್ತಾ ಇದೆ. ಇದೆಲ್ಲಕ್ಕೂ ಅಹಂ ಬೇಕೇ ಬೇಕು. ತಂದೆಗೆ ತಂದೆ ಅಂತ ನಾನು ನೋಡಬೇಕಾದ್ರೆ ಅಲ್ಲಿ ಅಹಂ ಇಲ್ಲದೆ ನೋಡೋಕ್ಕಾಗಲ್ಲ. ಅಥವಾ ತಂದೆ ತಂದೆ ರೀತಿನಲ್ಲಿ ನನ್ನ ಜೊತೆಗೆ ವರ್ತನೆ ಮಾಡಬೇಕಾದ್ರೆ ಆ ಪೇರೆಂಟಲ್ ಈಗೋ ಇರಲಿಲ್ಲ ಅಂತಂದರೆ ಆ ರೀತಿ ವರ್ತನೆ ಮಾಡೋಕ್ಕಾಗಲ್ಲ. ವ್ಯಕ್ತಿ ವಿಭಿನ್ನವಾದ ಈ ಅಹಮಿಕೆಯ ಒಂದು ಪ್ರಭಾವಲಯಕ್ಕೆ ಒಳಗಾಗಿ ನಾನು ಏನಾಗಿ ವರ್ತನೆ ಮಾಡ್ತೇನೆ, ತಾಯಿಯಾಗಿ ವರ್ತನೆ ಮಾಡ್ತೇನೆ, ತಂದೆಯಾಗಿ ವ್ಯವಹಾರ ಮಾಡ್ತೇನೆ, ಮಗುವಾಗಿ ವಿಧೇಯವಾಗಿರ್ತೇನೆ, ಇದೆಲ್ಲಕ್ಕೂ ಆಯಾಯ ಅಹಮಿಕೆ ಅವರನ್ನು ಆಳ್ತಾ ಇರುತ್ತೆ. ಇದನ್ನು ಇಲ್ಲ ಮಾಡೋಕ್ಕೆ ಬರಲ್ಲ, ಮತ್ತು ಇಲ್ಲ ಮಾಡೋಕ್ಕೆ ಹೋಗಬಾರ್ದು. ಅದು ಇರೋದ್ರಿಂದಲೇ ನಾವು ಬದುಕ್ತಾ ಇದ್ದೀವಿ. ಹೆಂಗೆ ತಾಯಿ ಹೊಟ್ಟೆ ಬಿಟ್ಟು ಗರ್ಭ ಬಿಟ್ಟು ಮಗುಗೆ ಬದುಕಕ್ಕಾಗತ್ತಾ? ಅದು ಒಂದು ಪಕ್ವ ಅವಸ್ಥೆನಲ್ಲಿ ತಾನೇ ಗರ್ಭ ಬಿಟ್ಟು ಹೊರಗೆ ಬರುತ್ತೆ, ಆಮೇಲೆ ಸ್ವತಂತ್ರವಾಗಿ ಉಸಿರಾಡಿಸ್ತಾ ಅದು ಬದುಕತ್ತೆ ಮತ್ತು ಬೆಳೆಯುತ್ತೆ. ಆದರೆ ಆ ಅವಧಿ ಇದೆಯಲ್ಲ, ಇಂತಿಷ್ಟು ಸಮಯದವರೆಗೆ ತಾಯಿ ಗರ್ಭದಲ್ಲಿ ಇರಬೇಕು, ಇಷ್ಟು ಹಂತದ ವಿಕಾಸ ಆಗಬೇಕು ಅಂತ ಒಂದು ನಿಯಮ ಇರುತ್ತಲ್ವ, ಆ ನಿಯಮಕ್ಕೆ ನಾವು ದೂರ ಹೋಗಿ ಅದರಿಂದ ಹೊರಗೆ ತಂದು ನನ್ನ ಮಗುನ ಬದುಕಿಸ್ತೀನಿ ಅಂತಂದರೆ ತುಂಬಾ ಕಷ್ಟ ಸಾಧ್ಯ ಆಗುತ್ತೆ. ಅದು ಪ್ರಕೃತಿ ಸಹಜವಾಗಿ ಇರೋದಿಲ್ಲ ಅಂತ. ಹಾಗೆಯೇ ನಾವು ಕೂಡ ನಮ್ಮ ಅಹಂನ ಕೋಟೆಯ ಒಳಗೆ ಒಂದು ರೀತಿಯ ರಕ್ಷಣೆ ಪಡಿತಾ ಇರ್ತೇವೆ. ಅದು ಪೂರ್ಣ ಪರಮಾತ್ಮನ ರಕ್ಷಣೆ ಅಲ್ಲ, ಅದು ನಮ್ಮ ಅಹಮಿಕೆಯಿಂದ ನಾವು ಪಡೆಯುವಂತಹ ರಕ್ಷಣೆ. ಇದು ನಮ್ಮ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರ್ತಾ ಇರತ್ತೆ. ಇದನ್ನು ನಾವು ತಿಳ್ಕೋಬೇಕು. ಯಾವಾಗ ಈ ಒಂದು EQ ಅಂತ ಹೇಳ್ತೀವಿ, ಇದನ್ನು ಎಮೋಷ್ನಲ್ ಕೋಶಂಟ್. ಹೇಗೆ ಇಂಟೆಲೆಕ್ಚುವಲ್ ಕೋಶಂಟ್, ಫಿಸಿಕಲ್ ಕೋಶಂಟ್ ಅಂತ ಹೇಳ್ತೀವಲ್ಲ, ಹಾಗೆ ಇದು ಒಂದು ಎಮೋಷ್ನಲ್ ಕೋಶಂಟ್, ಭಾವನಾ ಪ್ರಪಂಚದ ಒಂದು ಸ್ಥಿತಿಗತಿಯನ್ನು ತಿಳಿದುಕೊಳ್ಳುವುದು ಅಂತ. ಅಕಸ್ಮಾತ್ ಈ ಭಾವನಾ ಪ್ರಪಂಚಕ್ಕೆ ಪೆಟ್ಟಾಗ್ಬಿಟ್ಟು ನಮ್ಮ ಅಹಂಗೆ ಘಾಸಿ ಆಗಿತ್ತು ಅಂತಂದರೆ ಆವಾಗ ನಮ್ಮ ದೇಹದಲ್ಲಿ ಏನಾದರೂ ತೊಂದರೆಗಳು ಕಾಣಿಸ್ಕೊಂಡು, ಅದು ರೋಗನೇ ಆಗಿರ್ಬೋದು, ಸರ್ಜರಿಗೆ ಡಾಕ್ಟ್ರೇ ಅಡ್ವೈಸ್ ಮಾಡಿರ್ಬೋದು, ಇಲ್ಲ ನನಗೆ ತಾಳಲಾರದ ವೇದನೆ, ಮಾನಸಿಕ ಕಿರಿಕಿರಿ, ಅಸಮಾಧಾನ, ಇದೆಲ್ಲಕ್ಕೂ ಕಾರಣ ನಾನು ವೈದ್ಯರ ಹತ್ರ ಹೋಗ್ಬಿಟ್ಟು, ನಾನು ಮನೋರೋಗದ ವೈದ್ಯರ ಹತ್ರ ಹೋಗಿ ಔಷಧಿ ತಕೊಂಡಾಗಲೂ ಕೂಡ ನನಗೆ ಅದು ರೋಗ ವಾಸಿ ಆಗಲ್ಲ, ನನಗೆ ಸಂತೋಷ ಸಿಕ್ಕಲ್ಲ. ಆಮೇಲೆ ಇವನ್ ಸೂಪರ್ ಸ್ಪೆಷಲಿಸ್ಟ್ ಹತ್ರ ಹೋಗಿ ನಾನು ಔಷಧಿ ತಗೊಂಡಾಗಲೂ ಕೂಡ ನನ್ನ ವ್ಯಾಧಿಗೆ ಅಲ್ಲಿ ಪರಿಹಾರ ಸಿಕ್ಕಲ್ಲ. ಒಬ್ಬ ಡಾಕ್ಟ್ರಿಂದ ಇನ್ನೊಬ್ಬ ಡಾಕ್ಟ್ರ ಹತ್ರ ಹೋಗ್ತಾ ಇರೋದು, ಆಮೇಲೆ ಇಲ್ಲಿ ಪರಿಹಾರ ಸಿಕ್ಕಿಲ್ಲ ಅಂತ ಮತ್ತೆ ಪರಿಹಾರ ಹುಡ್ಕೋದು, ಮತ್ತು ಸರ್ಜರಿ ಮಾಡಿಬಿಟ್ಟು ಇದ್ದ ಸ್ಥಿತಿಯನ್ನು ಕೆಡಿಸ್ಕೊಂಡು ಕಂಗಾಲಾಗಿರೋದು, ಇಂಥ ಎಲ್ಲ ನಾವು ರೋಗಿಗಳನ್ನು ನೋಡ್ತೀವಲ್ಲ, ಆವಾಗ ಇದಕ್ಕೆ ಒಂದು ಏನೋ ಕಾರಣ ನಮ್ಮ ಹತ್ರನೇ ಇರುತ್ತೆ, ನಮ್ಮ ಅಹಂ. ಅದನ್ನು ನಾವು ಪರಿಶೀಲಿಸಿಕೊಂಡ್ರೆ ಬಹಳ ಬೇಗ ಅದ್ಭುತ ಅನ್ನುವ ಹಾಗೆ ಒಂದು ರೀತಿ ಪವಾಡ ಅನ್ನೋ ರೀತಿಯಲ್ಲಿ ಅದರ ಒಂದು ಪ್ರಭಾವ ನಮಗೆ ಏನು ಅಂತ ಗೊತ್ತಾಗತ್ತೆ. ಇದು ಇಷ್ಟು ದೊಡ್ಡ ವಿಷಯನ ತುಂಬ ಸಂಕ್ಷಿಪ್ತವಾಗಿ, ತುಂಬ ಸರಳವಾಗಿ ನಾನಿಲ್ಲಿ ಹೇಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇದರಿಂದ ಹಲವು ಜೀವಗಳನ್ನು ಉಳಿಸ್ಬೋದು. ಅಂದರೆ ಸುಮಾರು ಜನರಿಗೆ ಭಾವನಾತ್ಮಕ ಪ್ರಪಂಚ ಪೆಟ್ಟಾದಾಗ, ತಮ್ಮ ಈಗೋ ಕ್ಲಾಶ್ ಆದಾಗ ಏನಾಗುತ್ತಂತಂದರೆ ಆತ್ಮಹತ್ಯೆಯ ವಿಚಾರ ಬರುತ್ತೆ. ನಾನು ವಿಷ ತಗೊಂಡ್ಬಿಡ್ಬೇಕು ಅಥವಾ ಎಲ್ಲೋ ದೂರ ಓಡಿ ಹೋಗ್ಬಿಡ್ಬೇಕು, ಮತ್ತು ಅಷ್ಟೇ ಅಲ್ಲದೆ ನನಗೆ ಯಾರು ಕೇಡ್ ಮಾಡ್ತಾರೆ ಅಂತ ಅನ್ನಿಸ್ತಿರುತ್ತಲ್ಲ ಅವರನ್ನು ಸಾಯಿಸ್ಬಿಡ್ಬೇಕು, ಇಂಥ ಎಲ್ಲ ಕ್ರೂರ ಭಾವನೆಗಳು ಬರ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ತಪ್ಪು ಡಯಾಗ್ನೋಸ್ ಆಗತ್ತೆ, ತಪ್ಪು ಔಷಧಿಗಳನ್ನ ತಗೊಳ್ತಾರೆ, ಅವಸರ ಮಾಡಿ ಏನೋ ಸರ್ಜರಿ ಮಾಡಿಕೊಂಡು ಅದೇನು ಕೆಲಸ ಮಾಡೋದಿಲ್ಲ, ಹಣನೂ ಕೈ ಬಿಡುತ್ತೆ, ಆರೋಗ್ಯನೂ ಕೈ ಬಿಡುತ್ತೆ, ಮನಸ್ಸಿಗೆ ನೆಮ್ಮದಿನೂ ಇರಲ್ಲ, ಸುತ್ತಮುತ್ತಲ ಇರೋ ಪರಿವಾರದವರು ಕೂಡ ತುಂಬ ನೋವಿನಲ್ಲಿರ್ತಾರೆ. ಅದಕ್ಕೆ ಅವ್ರಿಗೆ ಜೀವನದಲ್ಲಿ ಏನಾದ್ರು ಸಾಧಿಸಬೇಕು ಅನ್ನೋದಕ್ಕೆ ಉತ್ಸಾಹನೇ ಉಳಿಯಲ್ಲ. ಇವೆಲ್ಲ ಸಮಸ್ಯೆಗಳಿಗೆ ಇದು ಒಂದು ಪುಟ್ಟ ಪರಿಹಾರ. ಎಲ್ಲಿದೆ ಎಲ್ಲಿದೆ ಅಂತ ನಿಮ್ಗೆ ಅನಿಸ್ತಿರ್ಬೇಕು, ಅದು ನಮ್ಮಲ್ಲೇ ಇದೆ ಮತ್ತು ನಮ್ಮ ಕೈಗಳಲ್ಲೇ ಇದೆ ಅಂತ. ಈ ಅಂಗೈನ ನೀವು ಹೀಗೆ ನೋಡ್ಕೊಳ್ಳಿ. ನೀವು ಕೇಳಿರ್ಬೋದು ಪಾರಂಪರಿಕವಾಗಿ ಎದ್ದ ತಕ್ಷಣ ನಿಮ್ಮ ಅಂಗೈನ ನೀವು ನೋಡ್ಕೋಬೇಕು, ಕರದರ್ಶನ ಅಂತ ಒಂದು ಸಾಂಪ್ರದಾಯಿಕ ಮಾತಿದೆ. ಅದರಲ್ಲಿ ಏನು ಹೇಳ್ತಾರೆ ಅಂತಂದರೆ, ನಿಮ್ಮ ಅಂಗೈನ ನೀವು ನೋಡ್ಕೊಳ್ಬೇಕು ಪ್ರತಿದಿನ. ಹಾಗೆ ಹೀಗೆ ನಿಮ್ಮ ಅಂಗೈನ ಹಿಡ್ಕೊಳ್ಳಿ. ಹಿಡ್ಕೊಂಡ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಗೆರೆಗಳಿದೆಯಲ್ಲ, ಇದಕ್ಕೆ ಸಾಮಾನ್ಯವಾಗಿ ಆಯುಷ್ಯ ರೇಖೆ ಅಂತ ಹೇಳ್ತಾರೆ, ಗೊತ್ತಿರತ್ತೆ ಸುಮಾರು ಜನರಿಗೆ. ಹೀಗೆ ಇಟ್ಕೊಳ್ಳಿ. ಈ ಎರಡು ಆಯುಷ್ಯ ರೇಖೆಗಳನ್ನು ಹೀಗೆ ಸರಿಯಾಗಿ ಜೋಡಿಸ್ಬೇಕು. ಕಾಣಿಸುತ್ತಾ ನೋಡಿ? ಈ ಗೆರೆಗಳನ್ನು ಸರಿಯಾಗಿ ಜೋಡಿಸಿದಾಗ ಈ ಕಿರಿಬೆರಳಿನ ಗೆರೆಗಳಿದಾವೆ ನೋಡಿ, ಮೊದಲನೆಯದ್ದು ಎರಡನೇದು ಅಲ್ವಾ? ಮೊದಲನೇ ಗಂಟು, ಎರಡನೇ ಗಂಟು.
ಒಂದು ನಿಮಿಷ ಕಂಟಿನ್ಯೂ ರೆಕಾರ್ಡಿಂಗ್ ಕಂಟಿನ್ಯೂ. ಖಾಲಿ ಇದು ಅಷ್ಟೇ ತಗೋರಿ, ಫೇಸ್ ತೊಗೊಂಡ್ರೆ ಫುಲ್ ಬರ್ಬೇಕು ಫೇಸ್, ಇಲ್ಲ ಅಂತಂದ್ರೆ ಖಾಲಿ ಕೈನೇ ತಗೋರಿ. ಯಾಕಂದ್ರೆ ಅರ್ಧ ಭಾಗ ಕಾಣಿಸ್ತಂದ್ರೆ ಅದು ಹಾಂ, ಆ ರೀತಿ.
ಸಾಂಪ್ರದಾಯಿಕವಾಗಿ ಬೆಳಗ್ಗೆ ಎದ್ದ ತಕ್ಷಣ ಕರದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ನಾನಿಲ್ಲಿ ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೇನೆ. ಅದು ಸಾಂಪ್ರದಾಯಿಕವಾಗಿ ಒಂದು ನಂಬಿಕೆ ಅಂತ ಮಾಡ್ತಾರೆ. ಇಲ್ಲಿ ನಾನು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ನಿಮ್ಮ ಅಂಗೈನ ಆಯುಷ್ಯ ರೇಖೆ ಅಂತ ಇಲ್ಲಿ ಹೇಳ್ತೀವಿ. ಕಿರುಬೆರಳಿನಿಂದ ಹೀಗೆ ಇರುತ್ತೆ ನೋಡಿ ಅಲ್ವಾ, ಇಲ್ಲಿ ಹೀಗೆ ಇರುತ್ತೆ. ಈ ಎರಡು ಅಂಗೈನ ಆಯುಷ್ಯ ರೇಖೆಯನ್ನು ಹೀಗೆ ಸೇರಿಸ್ಬೇಕು. ಹೀಗೆ ಸೇರಿಸಿದಾಗ ಈ ಕಿರುಬೆರಳಿನ ಮೊದಲನೆಯ ಗಂಟು, ಎರಡನೆಯ ಗಂಟು, ಇಲ್ಲಿ ಗೆರೆಗಳಿದೆ ನೋಡಿ. ಈ ಗೆರೆಗಳನ್ನು ಸೇರಿಸಿದಾಗ ಈ ಗೆರೆಗಳು ಕೂಡ ಸೇರಬೇಕು. ಗೊತ್ತಾಯ್ತಾ? ಆಯುಷ್ಯ ರೇಖೆಯ ಗೆರೆಗಳು ಸರಿಯಾಗಿ ಸೇರಿದಾಗ ಈ ಕಿರುಬೆರಳಿನ ಗಂಟುಗಳಿದೆಯಲ್ಲ, ಇವು ಕೂಡ ಸರಿಯಾಗಿ ಸೇರಬೇಕು. ಒಂದು ಕೂದಲೆಳೆಯಷ್ಟು ಮೇಲೆ ಕೆಳಗೆ ಅಂತ ಇದ್ದರೆ ನೀವು ಅದನ್ನು ಸಮಸ್ಯೆ ಅಂತ ತಿಳ್ಕೋಬೇಕು. ನಿಮ್ಮ ಭಾವನಾ ಪ್ರಪಂಚದಲ್ಲಿ ಎಲ್ಲೋ ಏರುಪೇರಾಗಿದೆ ಅಂತ ತಿಳ್ಕೋಬೇಕು. ಈಗ ನೋಡಿ, ಹೀಗೆ ನೋಡುವಾಗ ನಿಮಗೆ ಸ್ವಲ್ಪ ವ್ಯತ್ಯಾಸ ಇದೆ ಅಂತ ಅನ್ನಿಸ್ತು ಅಂತಂದರೆ ಏನು ಮಾಡಬೇಕು ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಲ್ಲಿ ವ್ಯತ್ಯಾಸ ಇದ್ದರೆ ನಾನು ಎಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೇನೆ, ಎಲ್ಲ ನಿಯಮಗಳನ್ನು ಪಾಲಿಸ್ತಾ ಇದ್ದೇನೆ, ಆದರೂ ಕೂಡ ನನಗೆ ಏನೋ ಒಂದು ಸಮಸ್ಯೆ ಕಾಡತ್ತೆ. ಮತ್ತು ಮನಸ್ಸಲ್ಲಿ ಸಂತೋಷ ಇರೋದಿಲ್ಲ, ಜಡತ್ವ ಇರುತ್ತೆ, ಆಲಸ್ಯ ಇರುತ್ತೆ, ಕಿರಿಕಿರಿ ಆಗತ್ತೆ. ನಾನು ಎಲ್ಲ ಸರಿಯಾಗಿದ್ದೇನೆ, ನಾನು ಏನು ತಪ್ಪು ಮಾಡ್ತಾ ಇಲ್ಲ, ಎಲ್ಲ ನಿಯಮಗಳನ್ನ ಪಾಲಿಸ್ತಾ ಇದ್ದೇನೆ, ಆರೋಗ್ಯ ನಿಯಮ ಪಾಲಿಸ್ತಾ ಇದ್ದೇನೆ, ವೈದ್ಯರು ಹೇಳಿದಂತೆ ಔಷಧಿಗಳನ್ನು ತಗೊಳ್ತಾ ಇದ್ದೇನೆ, ನನ್ನ ಮನಸ್ಸನ್ನು ಚೆನ್ನಾಗಿಟ್ಕೊಂಡಿದ್ದೇನೆ, ನನ್ನ ಸುತ್ತಮುತ್ತಲಿನವ್ರ ಜೊತೆಗೆ ನಾನು ಚೆನ್ನಾಗಿರಬೇಕು ಅಂತಲೇ ಪ್ರಯತ್ನ ಮಾಡ್ತಾ ಇದ್ದೇನೆ, ನಾನು ಯಾವ ರೀತಿಯ ಅಪರಾಧ ಮಾಡಿಲ್ಲ. ಇಷ್ಟೆಲ್ಲ ಇದ್ರೂ ಕೂಡ ನನಗೇಕೆ ನೆಮ್ಮದಿ ಇಲ್ಲ? ಮನಸ್ಸಲ್ಲಿ ಕಿರಿಕಿರಿ ಆಗತ್ತೆ, ಹೊಟ್ಟೆನಲ್ಲಿ ಒಂಥರ ಸಂಕಟ ಸಂಕಟ ಆಗತ್ತೆ. ಈ ಒಂದಲ್ಲ ಒಂದಿನ ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಇವತ್ತು ಈ ಸಮಸ್ಯೆ ಆದರೆ ನಾಳೆ ಮತ್ತೊಂದು ಸಮಸ್ಯೆ ಇರುತ್ತೆ.
ಈ ಸಮಸ್ಯೆ ಪರಿಹಾರ ಆಯ್ತಪ್ಪ ಅಂದರೆ ಮತ್ತೊಂದು ಅಲ್ಲಿ ತಯಾರಾಗೇ ಇರುತ್ತೆ. ಇದೇನಪ್ಪ ಯಾವಾಗ ಮುಗಿಯುತ್ತೆ, ನಾನು ಯಾವಾಗ ಫ್ರೀಯಾಗಿ ಫ್ರೆಶ್ ಆಗಿರ್ತೀನಿ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ಅಂತ ಸುಮಾರು ಜನ ಹೆಣ್ಮಕ್ಳು, ಮುಖ್ಯವಾಗಿ ಇದಕ್ಕೆ ಬಲಿಯಾಗೋರು ಹೆಣ್ಮಕ್ಳು. ಯಾಕೆ ಹೀಗಾಗತ್ತಂದರೆ ಅವರು ತಮ್ಮ ಅಸ್ಮಿತೆಯನ್ನು, ಅಹಮಿಕೆಯನ್ನು ಅದುಮಿ ಇಟ್ಕೊಳ್ತಾರೆ. ಇನ್ನೊಬ್ಬರಿಗೆ ಅನುಕೂಲ ಆಗೋ ಹಾಗೆ ಬದುಕೋದನ್ನು ಅವರು ಕಲ್ತು ಬಿಟ್ಟಿರ್ತಾರೆ. ಮಕ್ಳಿಗೋಸ್ಕರ ಊಟ ಮಾಡೋದು, ಗಂಡನಿಗೋಸ್ಕರ ನಿದ್ದೆ ಮಾಡೋದು, ಸಂಬಂಧಿಕರಿಗೋಸ್ಕರ ಬಟ್ಟೆ ತೊಡೋದು, ಅಂದರೆ ತನಗೆ ಇಷ್ಟದ ಬಟ್ಟೆ, ತನ್ನ ಇಷ್ಟದ ಊಟ, ತನಗಿಷ್ಟ ಬಂದಾಗ ನಿದ್ರೆ ಅನ್ನೋದು ಅವ್ರಿಗೆ ಅವರಲ್ಲಿ ಅವ್ರ ಬದುಕಲ್ಲೇ ಇರೋದಿಲ್ಲ. ಅವಕಾಶ ಇದ್ದರೂ ಕೂಡ ಅದನ್ನು ಅವರು ಉಪಯೋಗ ಮಾಡ್ಕೊಳ್ಳೋದಿಲ್ಲ. ಮತ್ತು ಹೆಚ್ಚು ಕಡಿಮೆ ಆದರೆ ನನಗೆ ಇದು ಇಷ್ಟ, ಇದು ನಂಗೆ ಕಷ್ಟ ಆಗ್ತಾ ಇದೆ, ನಾನು ಇದನ್ನು ಬದಲಾವಣೆ ಮಾಡ್ಕೊಳ್ಬೇಕು ಅಂತ ಬಾಯ್ಬಿಟ್ಟು ಹೇಳೋದಕ್ಕೂ ಅವ್ರಿಗೆ ಪೂರಕ ವಾತಾವರಣನೇ ಸಿಗ್ತಾ ಇರೋದಿಲ್ಲ. ಅಟ್ಲೀಸ್ಟ್ ಹಾಗೆ ಬದಲಾವಣೆ ಆಗಿಲ್ಲ ಅಂದರೂ ಕೂಡ ಭಾವನೆಯನ್ನು ವ್ಯಕ್ತ ಮಾಡಬೇಕು ಅಂದರೆ ಬಾಯಿ ಬಿಡಬೇಕು ಅನ್ನೋದಕ್ಕೂ ಕೂಡ ಎಷ್ಟೋ ಮನೆಗಳಲ್ಲಿ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅವಕಾಶನೇ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ಅವರ ಭಾವನೆಗಳೇನಾಗ್ತವೆ ಅಂತಂದರೆ ಅದುಮಿ ಹಿಡಿಯಲ್ಪಡ್ತವೆ. ಅಂದರೆ ಆ ತಾಪ, ಅಹಮಿಕೆಯ ಒಂದು ಅಸ್ಮಿತೆಯ ಅದು ತಾಪ ಇರುತ್ತೆ, ಅದಕ್ಕೆ ಉಷ್ಣತೆ ಇರುತ್ತೆ, ಅದು ಶೀತಲವಾಗಿರೋದಿಲ್ಲ ಯಾವಾಗಲೂ. ಅದು ಆಲೋಚನೆಗಳನ್ನು ಹುಟ್ಟು ಹಾಕ್ತಿರತ್ತೆ. ಅದು ಜ್ಞಾನ ಅಲ್ಲ, ಅಲ್ಲಿ ಜ್ಞಾನ ಇರೋದಿಲ್ಲ, ತೀವ್ರವಾದ ಆಲೋಚನೆಯ ಒತ್ತಡ ಇರುತ್ತೆ. ಅದು ಉಷ್ಣತೆಯನ್ನು ಹುಟ್ಟಿಸತ್ತೆ. ಅದು ತಾಪ ಒಂದು ರೀತಿ, ತಲೆ ಬಿಸಿ, ಎಲ್ಲಿ ನೋಡಿದ್ರು ಬಿಸಿ ಬಿಸಿ ಬಿಸಿ, ಒಂಥರ ಉಗ್ರ ಆಗಿರತ್ತೆ ಅವರದ್ದು. ಅವರ ಮುಖ ಕೂಡ ಒಂಥರ ಕೆರಳಿರೋ ಹಾಗಿರತ್ತೆ. ಮುದ್ದು ಮಗು ಅಂತಿ ಮಗು ಥರ ಇರಬೇಕಾಗಿರೋ ಮುಖ ಒಂಥರ ಕೆರಳಿರೋ ಹಾಗೆ. ಅವ್ರು ಯಾವುದೇ ಹ್ಯಾಬಿಟ್ಸ್ ಇರಲ್ಲ ಹೆಣ್ಮಕ್ಳಿಗೆ, ಅವರೇನು ಸಿಗಾರೆಟ್ ಸೇದ್ತಿರಲ್ಲ, ಸರಾಯಿ ಕುಡಿತಾ ಇರಲ್ಲ, ಆದರೂ ಕೂಡ ಅವ್ರ ಮುಖದಲ್ಲಿ ಒಂಥರ ಗಡಸುತನ ಇರುತ್ತೆ, ಪ್ರಸನ್ನತೆ ಇರೋದಿಲ್ಲ. ಇದಕ್ಕೆಲ್ಲ ಕಾರಣ ಅವರ ಕೆರಳಿದಂತಹ ಭಾವನೆಗಳು. ಆ ಸಾರಾಯಿ ಅಮಲ್ಗಿಂತಲೂ ಇದು ತುಂಬ ಕೆಟ್ಟ ಅಮಲು ಅಂತ. ಅದೆಷ್ಟು ಹಾನಿ ಮಾಡುತ್ತೋ ಸಾರಾಯಿ ಸಿಗರೇಟು, ಅದಕ್ಕಿಂತ ಹೆಚ್ಚು ಹಾನಿ ಅದುಮಿ ಹಿಡಿದುಕೊಂಡಿರುವಂತಹ ಭಾವನೆಗಳು ನಮಗೆ ಮಾಡ್ತಾ ಇರ್ತವೆ ಅಂತ. ಅದು ನಮ್ಮ ಕೈನಲ್ಲೇ ಅದು ಇಂಡಿಕೇಟ್ ಮಾಡುತ್ತೆ. ಈಗ ಗೊತ್ತಾಯ್ತಲ್ವಾ, ಇಲ್ಲಿ ನಾನು ಹೀಗೆ ನೋಡಿದೆ, ನನ್ನ ಭಾವನಾತ್ಮಕ ಜಗತ್ತು ಅಫೆಕ್ಟ್ ಆಗಿದೆ ಅಂದಾಗ ನಾನು ಏನು ಮಾಡಬೇಕು ಅಂತ ನಾನೊಂದು ಸಣ್ಣ ಪರಿಹಾರ ಹೇಳ್ತೇನೆ. ಫಸ್ಟ್ ನೀವು ಬೆಳಗ್ಗೆ ಎದ್ದ ತಕ್ಷಣ ಈ ಕೆಲಸ ಮಾಡಬೇಕು. ಎದ್ದು ಕೈ ಜೋಡಿಸಿ ತಲೆಬಾಗಿ ಒಂದು ನಿಮಿಷ ನಿಮ್ಮ ನಾಭಿ ಕೇಂದ್ರದ ಕಡೆಗೆ ದೃಷ್ಟಿ ಕೊಡಿ. ಉಸಿರನ್ನು ಪೂರ್ಣವಾಗಿ ಹೊಟ್ಟೆಯಿಂದ ಹೊರಗೆ ಹಾಕಿ. ಹೊಟ್ಟೆಯ ಸ್ನಾಯುಗಳು ಒಳಮುಖವಾಗಿ ಚಲಿಸಲಿ. ಉಸಿರು ತಗೊಂಡಾಗ ಹೊಟ್ಟೆ ತುಂಬ ಹಾಗೆ ಉಸಿರನ್ನು ತಕೊಳ್ಳಿ. ಒಂದು ನಿಮಿಷ ನೀವು ಹೀಗೆ ಕೂತ್ಕೊಳ್ಳಿ. ನಾಭಿ ಕೇಂದ್ರದ ಚಲನೆಯನ್ನು ಗಮನಿಸ್ತಾ ಸುಮ್ಮನೆ ಕೂತ್ಕೊಳ್ಳಿ.
ಮತ್ತು ನಿಮ್ಮ ಅಹಮಿಕೆಯ ಸುತ್ತ ನೀವು ಕಟ್ಟಿಕೊಟ್ಟಂತಹ ಕೋಟೆ, ಬಂಧುತ್ವಗಳು, ವ್ಯವಹಾರಗಳು ಅವನ್ನೆಲ್ಲ ಅತೀತವಾದ ಒಂದು ಸತ್ಯಕ್ಕೆ, ಚೇತನಕ್ಕೆ ಅಥವಾ ಗುರುವಿಗೆ, ಬಸವೇಶ್ವರನಿಗೆ ನೀವು ಗುರು ಅಂತ ಅನ್ಕೊಳ್ಳೋದಾದರೆ ಆ ಬಸವೇಶ್ವರನಿಗೆ, ಇಲ್ಲ ನಿಮ್ಮ ಆರಾಧ್ಯ ದೈವ ಅಕ್ಕ ಮಹಾದೇವಿ ಆಗಿದ್ದರೆ, ವಿವೇಕಾನಂದ ಆಗಿದ್ದರೆ, ಅಲ್ಲಮ ಪ್ರಭು ಆಗಿದ್ದರೆ, ಅಥವಾ ನಿಮ್ಮ ಅಮ್ಮ ಅಥವಾ ಅಪ್ಪ ಆಗಿದ್ದರೆ, ನೀವು ಯಾರು ಹಿರಿಯರು ಗುರುಗಳು ಅಂತ ಅಂದ್ಕೊಂಡಿರ್ತೀರ ಅಥವಾ ನಿಮಗಿಂತಲೂ ಉನ್ನತವಾದ ಪ್ರಜ್ಞೆ ಇರೋರು ಅಂತ ಅಂದ್ಕೊಂಡಿರ್ತೀರಲ್ಲ, ಅವರ ಜೊತೆಗೆ ಒಂದಿಷ್ಟು ಸಂಬಂಧವನ್ನು ತಂದ್ಕೊಂಡು ನಮ್ಮ ಅಹಮಿಕೆಯ ಸುತ್ತ ಕಟ್ಟಿಕೊಂಡಂತಹ ಎಲ್ಲ ಗೋಡೆಗಳನ್ನು ಸ್ವಲ್ಪ ಸಡಿಲ ಮಾಡೋದು. ಇದರಿಂದ ಏನಾಗತ್ತಂತಂದರೆ ನಿರಾಳತೆಯ ಅನುಭವ ಬರುತ್ತೆ. ಆಮೇಲೆ ಕರದರ್ಶನ ಮಾಡ್ಕೊಳ್ಳಿ, BASAVANNA ನವರ ವಚನ ಹೇಳ್ಕೊಳ್ಳಿ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮಿತೆ ಕೂಡಲ ಸಂಗಮ ದೇವಾ. ಹಾಗೆ ಕೈ ಉಜ್ಜಿ ಕಣ್ಗೆ ನಿಮ್ಮ ಕೈ ಬಿಸಿನ ತಾಕಿಸ್ಕೊಂಡು ಮುಖದ ಮೇಲೆಲ್ಲ ನೆಬಸ್ಕೊಂಡು ಮೈ ಮೇಲೆಲ್ಲ ನೆಬಸ್ಕೊಂಡು ಈಗ ಕರದರ್ಶನ ಮಾಡಿ. ಈ ಗೆರೆಗಳಲ್ಲಿ ಭಾವನಾ ತಂತುಗಳಲ್ಲಿ ವ್ಯತ್ಯಾಸ ಆಗಿದ್ದರೆ ಒಂದಿಷ್ಟು ಕರೆಕ್ಷನ್ ಮಾಡ್ಕೊಳ್ಳಿ. ಹೀಗೆ ನೋಡಿ, ನಿಮ್ಮ ಹೆಬ್ಬೆರಳನ್ನು ಹೀಗೆ ನೇರವಾಗಿರಿಸಿ ಉಸಿರು ಬಿಡಿ, ಉಸಿರು ತೆಗೆದುಕೊಳ್ಳಿ. ಒಂದಿಷ್ಟು ವೇಗದಿಂದ ಮಾಡಬೇಕು, ಕೈನ ವೇಗವಾಗಿ ಚಲಿಸಬೇಕು. ಹೀಗೆ ಒಂದು 10 ಬಾರಿ ಮಾಡಿ. ಬಲಗೈ ಮಾಡುವಾಗ ಎಡಗೈ ನಿಮ್ಮ ತೋಳು ಕೆಳಗೆ ಇರೋ ಹಾಗೆ ನೋಡ್ಕೊಳ್ಳಿ. ಹಾಗೆಯೇ ಈ ಎಡಗೈನಿಂದ ಮಾಡುವಾಗ ಬಲಗೈ ನಿಮ್ಮ ತೋಳು ಕೆಳಗಿರಬೇಕು. ಹೀಗೆ 10 ಬಾರಿ ಮಾಡಿ. ನಿಮಗೆ ಆಶ್ಚರ್ಯ ಅನಿಸುತ್ತೆ, ನಿಮ್ಮ ಎಮೋಷ್ನಲ್ ಕೋಶನ್ ಸರಿಯಾಗಿರುತ್ತೆ. ಅಷ್ಟೇ ಅಲ್ಲದೆ ಕೂಡಲೇ ನಿಮಗೆ ಗೊತ್ತಾಗತ್ತೆ, ಮನಸ್ಸಲ್ಲಿರೋ ಕಿರಿಕಿರಿ ಹೋಗ್ಬಿಟ್ಟು ಹಾಯ್ ಅನ್ನಿಸ್ತಿರತ್ತೆ. ಹೊಟ್ಟೆನಲ್ಲಿ ಏನಾದ್ರು ಸಂಕಟ ಇದ್ದರೆ ಅದು ಹೋಗಿರುತ್ತೆ. ಸುಮಾರು ಜನ ಸೊಂಟ ನೋವು ಸಯಾಟಿಕಾ ಅಂತ ಅಂದ್ಕೊಂಡಿರ್ತಾರೆ. ಆಮೇಲೆ ನಿರಂತರವಾದ ಹೊಟ್ಟೆ ನೋವಿರುತ್ತೆ, ಆಮೇಲೆ ಕತ್ತು ನೋವಿರುತ್ತೆ. ಹೌದಾ? ಇವೆಲ್ಲ ವೈದ್ಯರಿಗೆ ತಿಳಿಯಲಾರದ, ವೈದ್ಯರಿಗೂ ಸವಾಲಾಗಿರುವ, ಏನಪ್ಪ ಕೊಡಬೇಕು ಇವ್ರಿಗೆ ಔಷಧಿ ಅಂತ ಅವ್ರಿಗೆ ಗೊತ್ತಾಗಲ್ಲ ಪಾಪ. ಅಂಥ ಎಲ್ಲ ಸಮಸ್ಯೆಗಳಿಗೂ ಇದು ಒಂದು ಸಣ್ಣ ವ್ಯಾಯಾಮ ನಿಮಗೆ ಕೆಲಸಕ್ಕೆ ಬರುತ್ತೆ. ಇದನ್ನು ಮಾಡಿ ನೋಡಿ, ನಿಮ್ಮ ಭಾವನಾ ಪ್ರಪಂಚವನ್ನು ಸಂತುಲನಗೊಳಿಸಿಕೊಳ್ಳುವುದರಿಂದ ನಿಮ್ಮ ದೈನಂದಿನ ದಿನಚರಿಯ ಮೇಲೆ ನಿಮ್ಮದೇ ಆದ ಹಿಡಿತ ಇರುತ್ತೆ.
ಇದು ಒಂದನೇದು, ನಾಭಿ ಕೇಂದ್ರವನ್ನು ಕರೆಕ್ಷನ್ ಮಾಡ್ಕೊಳ್ಳೋದು ಅಂತ. ಇದು ಥಂಬ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇದೆ. ಈ ಇನ್ಸ್ಟ್ರೂಮೆಂಟ್ನ ತಗೊಂಡ್ಬಿಟ್ಟು ಅಂಗೈನ ಮಧ್ಯಭಾಗ, ಇಲ್ಲಿ ನೋಡಿ, ಈ ಮಧ್ಯಭಾಗದಲ್ಲಿ ಇದು ನಾಭಿ ಕೇಂದ್ರ ಅಂತ ಹೇಳ್ತೀವಿ. ಈ ನಾಭಿ ಕೇಂದ್ರವನ್ನು ಹೀಗೆ ಪ್ರೆಸ್ ಮಾಡ್ಕೋಬೇಕು. ಒಂದು ನಿಮಿಷ ಮಾಡ್ಕೊಳ್ಳಿ ಹೀಗೆ. ಇದರಿಂದ ಏನಾಗತ್ತಂತಂದರೆ ಪಂಪಿಂಗ್ ಆ್ಯಕ್ಷನ್, ಒತ್ತೋದು ಬಿಡೋದು, ಒತ್ತೋದು ಬಿಡೋದು, ಹೀಗೆ ಮಾಡೋದ್ರಿಂದ ನಿಮ್ಮ ನಾಭಿ ಕೇಂದ್ರದ ಯಾವುದೇ ದೋಷಗಳು, ಭಾವನಾ ಪ್ರಪಂಚದಲ್ಲಿ ಏನೇ ಒಂದು ಸಂತುಲನ ಕೆಟ್ಟೋಗಿದ್ರೂ ಕೂಡ ಅದನ್ನು ಇದು ಸರಿ ಮಾಡುತ್ತೆ. ಇದಾದಮೇಲೆ ಇನ್ನೊಂದೇನೆಂದರೆ ನಿಮ್ಮ ಸ್ಪೈನಲ್ ಕಾರ್ಡ್, ಬೆನ್ಮೂಳೆ, ಇದನ್ನು ಸಂತುಲನ ಇಟ್ಕೋಬೇಕು. ಒಂದು ನಾಭಿ ಕೇಂದ್ರವನ್ನು ಸಂತುಲನಗೊಳಿಸಬೇಕು. ಎರಡನೇದು ನಿಮ್ಮ ಬೆನ್ನು ಹುರಿ ಇಲ್ಲಿದೆ ನೋಡಿ, ಅಂಗೈನ ಈ ಭಾಗದ ಇದು ಹೆಬ್ಬೆರಳಿನ ಸಂದಿದೆಯಲ್ಲ, ಇದು ಸ್ಪೈನಲ್ ಕಾರ್ಡ್ ಅಂತ. ಈ ಸ್ಪೈನಲ್ ಕಾರ್ಡ್ಗೆ ಹೀಗೆ ಪ್ರೆಸ್, ಮೇಲಿನಿಂದ ಕೆಳಗೆ ಹೀಗೆ ನೋಡಿ, ಹೀಗೆ ನೋಡಿ, ಹೀಗೆ ಕಾಣಿಸುತ್ತಲ್ವಾ? ಇಲ್ಲ ನೋಡಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಇದು ಮೇಲ್ಭಾಗ ಅಂದರೆ ಕುತ್ತಿಗೆ, ಮಧ್ಯದ ಭಾಗ ಮಧ್ಯದ ಬೆನ್ನು ಅಂದರೆ ಎದೆಯ ಹಿಂದಿನ ಬೆನ್ಮೂಳೆ, ಆಮೇಲೆ ಕೆಳಭಾಗ ಅಂತಂದರೆ ಸೊಂಟ, ಸೊಂಟ, ಮಧ್ಯದ ಬೆನ್ನು, ಕತ್ತು. ಇದು ಇಡೀ ಬೆನ್ಮೂಳೆನ ಹೇಳತ್ತೆ. ಈ ಸ್ಪೈನಲ್ ಕಾರ್ಡ್ನ ಅಂದರೆ ಬೆನ್ನು ಹುರಿಯನ್ನು ನೀವೇನು ಮಾಡಬೇಕು? ಸಂತುಲನ ಮಾಡ್ಕೋಬೇಕು. ಪ್ರತಿದಿನ ಒಂದು ನಿಮಿಷ ಮೇಲಿನಿಂದ ಕೆಳಗೆ ಈ ಥರ ಪ್ರೆಸ್ ಮಾಡ್ತಾ ಬನ್ನಿ. ಇದು ಎರಡನೇದು. ಒಂದು ನಾಭಿಕೇಂದ್ರ, ಎರಡನೆಯದು ಬೆನ್ನು ಹುರಿ. ಇದಿಷ್ಟು ಸಂತುಲನ ಮಾಡ್ಕೊಂಡ್ರೆ ನಿಮ್ಮ ಭಾವನಾ ಪ್ರಪಂಚ ಪೂರ್ಣ ಸುರಕ್ಷಿತವಾಗಿರುತ್ತೆ. ಹೊರಗಡೆ ಪರಿಸ್ಥಿತಿ ಏನೇ ಆಗಿರಲಿ ನೀವು ಅದರಿಂದ ದುಷ್ಪರಿಣಾಮಕ್ಕೆ ಒಳಗಾಗಲ್ಲ. ಸಕಾರಾತ್ಮಕವಾದ ಭಾವನೆಗಳನ್ನು ನೀವು ಹುಟ್ಟಿಸ್ಕೊಳ್ಳೋಕ್ಕೆ ಸಮರ್ಥರಾಗ್ತೀರಾ ಮತ್ತು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿರ್ಸ್ಕೊಂತೀರಾ. ವೈದ್ಯರ ಔಷಧಿಗಳಿಂದ ಪರಿಹಾರವಾಗದ ಕೆಲವು ಕಾಯಿಲೆಗಳು ಕೂಡ ಈ ಚಿಕ್ಕ ಉಪಾಯದಿಂದ ಪರಿಹಾರ ಆಗತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಇದಕ್ಕೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಜೊತೆಗಿರಿ. ಶರಣು ಶರಣಾರ್ಥಿ.